ಧರ್ಮ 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 ಆಗ್ತಾ ಇಲ್ಲ, ಧರ್ಮ ಆಗ್ತಾ ಇಲ್ಲ. ನೀನು ಮಾಡಿದ ಅವಮಾನ ನನ್ನ ಹೆಜ್ಜೆ ಹೆಜ್ಜೆಗೂ ಕೆರಳಿಸ್ತಾ ಇದೆ. ಸುನಾಮಿ ಆರ್ಭಟಕ್ಕೆ ಜಲರಾಶಿಯ ಜೀವಿಗಳೇ ಬೆದರಿ ಬೆಂಡಾಗುವಂತೆ ನನ್ನ ಸೇಡಿನ ಸುನಾಮಿಗೆ ನಿನ್ನ ವಂಶ ನಿರ್ವಂಶ ಆಗುತ್ತೆ ಧರ್ಮ, ನಿರ್ವಂಶ ಆಗುತ್ತೆ.
ಮಾವ, ಮಾವ,
ಓ ಬರ್ತಿ, ಏನ್ ಸಮಾಚಾರ?
ಮಾವ, ನನಗೆ ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು, ಅದಕ್ಕೆ ಬಂದೆ.
ನಾನಿರೋದೇ ಸಹಾಯ ಮಾಡಕ್ಕಲ್ವಾ ಬರ್ತಿ, ಅದೇನ್ ಕೇಳು.
ಮಾವ, ಅಪ್ಪ ಅಮ್ಮನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಅವ್ರಿಗೆ ತುಂಬ ಹುಷಾರಿಲ್ಲ. ನೋಡಿ, ಈ ಪತ್ರನ ಇಟ್ಕೊಂಡು ನನಗೆ ಸ್ವಲ್ಪ ಹಣ ಸಹಾಯ ಮಾಡಿ.
ಬರ್ತಿ, ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ತಂದೆ ನಿನ್ನ ತಾಯಿಗಳಿದ್ರು, ಆದ್ರೆ ನಿನ್ನ ತಾಯಿ ಕೇಳಲಿಲ್ಲ. ಆ ಬಡ ಬಿಕಾರಿನ ಕಟ್ಕೊಂಡು ನಿನ್ಗೆ ಜನ್ಮ ನೀಡಿದವಳಿಗೆ ನಾನ್ ಹಣ ಕೊಡ್ಬೇಕಾ? No, never. ಹಾ ಕೊಡ್ತೀನಿ ಬರ್ತಿ, ಆದ್ರೆ ನಾನ್ ಹೇಳೋ ಮಾತು ನಾನ್ ನಿನ್ ಕೇಳಿದ್ರೆ ನಿನ್ಗೆ ಹಣ ಕೊಡ್ತೀನಿ.
ಅದೇನು ಹೇಳಿ ಮಾವ?
ಬರೀ ಮಾತಿಂದ ಸಾಧ್ಯ ಇಲ್ಲ ಬರ್ತಿ, ನನ್ನ ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡು, ಆಗ ಹಣ ಕೊಡ್ತೀನಿ.
ಇವರ ಮಾತಿನ ಅರ್ಥ ಏನು? ಒಟ್ನಲ್ಲಿ ನನ್ನ ತಂದೆ ತಾಯಿ ಹುಷಾರಾಗಬೇಕು ಅಷ್ಟೆ.
ಏನ್ ಯೋಚನೆ ಮಾಡ್ತಾ ಇದೀಯ ಬರ್ತಿ? ಗಂಜು ಕಾಣ ಗಂಜಿ ಕಾಣದ ಕಾಲಕ್ಕೆ ನಂಜು ಕುಳಿ ಎಂಬಂತೆ ನಿನ್ನ ತಂದೆ ತಾಯಿ ಉಳಿಬೇಕಾದ್ರೆ ಮೊದಲು ಭಾಷೆ ಕೊಡು.
ಆಯ್ತು ಮಾವ, ನನ್ನ ಹೆತ್ತ ತಂದೆ ತಾಯಿ ಆಣೆಗೂ ನಿಮ್ಮ ಮಾತನ್ನ ನಾನು ನಡ್ಸ್ಕೊಡ್ತೀನಿ.
ಕಾಮದ ಕುಲುಮೆ ಬೇಗುದಿಯಲ್ಲಿ ಬೆಂದು ನಡೆದವನ, ಕಾಮದ ಕುಲುಮೆ ಬೇಗುದಿಯಲ್ಲಿ ಬೆಂದು ನಡೆದವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
Good, very good. ಒಂದ್ ನಿಮಿಷ ಭಾರತಿ, ಇದನ್ನೇ ಮಾಡಿಸ್ಕೊಳ್ಳ ಸರ್. ಹಣನ ಫೋನ್ ಪೇ ಮಾಡಿದ್ದೀನಿ. ಈಗ ನನಗೆ ಭಾಷೆ ಕೊಟ್ಟಿದ್ಯಾ? ಈಗ ನನಗೆ ಭಾಷೆ ಕೊಟ್ಟಿದ್ಯಾ? ನನ್ನ ಪ್ರೇಮ ರಾಣಿ ನೀನಾಗಿ ನನ್ನ ಮುಂದೆ ನರ್ತಿಸ್ಬೇಕು.